ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಸಾಂಬಾರ್ ಪದಾರ್ಥಗಳ ರಾಣಿ ಎಂದೇ ಕರೆಯಲ್ಪಡುವ ಏಲಕ್ಕಿ ನಮ್ಮ ರಾಜ್ಯದಲ್ಲಿ ಬೆಳೆಯುವ ಪ್ರಮುಖ ಸಾಂಬಾರ್ ಬೆಳೆಯಾಗಿದೆ. ಮಲೆನಾಡ ಭಾಗದಲ್ಲಿ ಹೆಚ್ಚಾಗಿ ಬೆಳೆಯುವ ಏಲಕ್ಕಿ ನಾಟಿಗೆ ಇದು ಅತ್ಯಂತ ಸೂಕ್ತ ಕಾಲ. ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸಿ ಏಲಕ್ಕಿ ಬೆಳೆದಲ್ಲಿ ಉತ್ತಮ ಬೆಳೆ ಬೆಳೆಯಬಹುದು.
ಪಶ್ಚಿಮ ಘಟ್ಟದ ಪ್ರದೇಶಗಳಲ್ಲಿ ಏಲಕ್ಕಿಯನ್ನು ಕರ್ನಾಟಕ, ತಮಿಳುನಾಡು, ಕೇರಳದಲ್ಲಿ ಬೆಳೀತಾರೆ. ಕರ್ನಾಟಕದಲ್ಲಿ ಸುಮಾರು 27,000 ಹೆಕ್ಟೇರ್ ಪ್ರದೇಶದಿಂದ 1750 ಮೆಟ್ರಿಕ್ ಟನ್ಸ್ ಅಷ್ಟೊಂದು ಬೆಳೀತಾ ಇದ್ದಾರೆ. ಕರ್ನಾಟಕ ಪ್ರದೇಶಗಳೆಂದರೆ ಕರ್ನಾಟಕ ಇದು ಕೊಡಗು, ಸಕಲೇಶ್ವರ ಮತ್ತು ಮೂಡಿಗೆರೆ ಈ ಪ್ರದೇಶಗಳಲ್ಲಿ ಏಲಕ್ಕಿಯನ್ನು ಬೆಳೀತಾ ಇದ್ದಾವೆ.
ಏಲಕ್ಕಿ ನಾಟಿಗೆ ಮೊದಲೇ ನರ್ಸರಿ ಮಾಡಿಕೊಂಡಿರಬೇಕು, ಇಲ್ಲವೇ ಗಿಡದಿಂದ ಆಯ್ದ ಕಂದುಗಳನ್ನು ಸಿದ್ಧಪಡಿಸಿಕೊಂಡಿರಬೇಕು. ಭೂಮಿಯನ್ನು ಸಿದ್ಧಪಡಿಸಿಕೊಂಡು 1.5 ಅಡಿ ಆಳದ ಗುಂಡಿಗಳಲ್ಲಿ ಅವನ್ನು ನೆಡಬೇಕು. ಗಿಡದ ಸುತ್ತ ನೀರು ನಿಲ್ಲದಂತೆ ಜಾಗ್ರತೆ ವಹಿಸುವುದು ಅತ್ಯಂತ ಮುಖ್ಯ.
ಏಲಕ್ಕಿಯನ್ನು ನೆಡಬೇಕು ಅಂತ ಹೇಳಿದರೆ ಯಾವಾಗಲೂ ಜೂನು ಮತ್ತು ಸೆಪ್ಟೆಂಬರು ನೆಡುವಂತಹ ಕಾಲ. ಸೊ ಏಲಕ್ಕಿಯನ್ನು ನೆಟ್ಕೊಳ್ಬೇಕು ಅಂದರೆ ಮೊದಲೇ ನಾವು ನರ್ಸರಿಯನ್ನು ಮಾಡ್ಕೊಂಡಿರಬೇಕು, ಅಥವಾ ಕಂದುಗಳನ್ನು ತಾಯಿ ಗಿಡದಿಂದ ಆಯ್ದಂತಹ ಕಂದುಗಳನ್ನು ರೆಡಿ ಮಾಡ್ಕೊಂಡಿರಬೇಕು. ಸೊ ಅದನ್ನು ನೆಡಬೇಕು ಅಂತಂದರೆ ಹೊಸದಾಗಿ ನೆಡುವಂಥ ಪ್ರದೇಶಗಳಲ್ಲಿ ಮೊದಲು ನೆರಳು ಮರಗಳನ್ನು ಒಂದು ಛತ್ರಿಯ ಉಳಿಯುವಂತೆ ನೆರಳನ್ನು ಕೊಂಬೆಗಳನ್ನು ಕಡ್ಕೊಂಡು, ಸೊ ನೆರಳು ಮರಗಳನ್ನು ಕಡಿಮೆ ಮಾಡಿಕೊಂಡು ನಾವು ಹದ ಮಾಡ್ಕೋಬೇಕು. ಮತ್ತು ಭೂಮಿಯನ್ನು ಗೆಡ್ಡೆಗಳನ್ನೆಲ್ಲ ತೆಗೆದು ಒಂದು ಮಟ್ಟವನ್ನು ಮಾಡಿಕೊಂಡು, ಸೊ 2 ಮೀಟರ್ 2 ಮೀಟರ್ ಅಂತರದಲ್ಲಿ ನಾವು ಮಾರ್ಕಿಂಗನ್ನು ಮಾಡ್ಕೋಬೇಕಾಗತ್ತೆ. ಅಂದರೆ ಕಡ್ಡಿಗಳನ್ನು ನೆಟ್ಟುಕೊಂಡು ಆನಂತರ 1.5 ಅಡಿ 1.5 ಅಡಿ 1.5 ಅಡಿ ಆಳ ಅಗಲ ಮತ್ತು ಎತ್ತರದ ಗುಂಡಿಗಳನ್ನು ಮಾಡಿಕೊಂಡು ಆ ಗುಂಡಿಗಳಲ್ಲಿ ನಾವು ನಾರ್ಮಲಿ ಏಪ್ರಿಲ್ ತಿಂಗಳಲ್ಲಿ ಮಾಡ್ಕೊಳ್ತಾರೆ. ಆನಂತರ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡಿಕೊಂಡು ನೆಡಲಿಕ್ಕೆ ಆಗುತ್ತೆ. ಗುಂಡಿಗಳನ್ನು ಮಾಡಿ ಆನಂತರ ಮೇಲ್ಮಣ್ಣನ್ನು ಕೆಳಗೆ ಹಾಕಿ ನಂತರ ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ಕೊಂಡು ಒಂದು ಕುಕ್ಕೆಯಷ್ಟು ಕೊಟ್ಟಿಗೆ ಗೊಬ್ಬರ, ಒಂದು 40 ಗ್ರಾಮ್ನಷ್ಟು ರಾಕ್ ಫಾಸ್ಫೇಟು, ಒಂದು 5ರಿಂದ 10 ಗ್ರಾಮ್ನಷ್ಟು ಪ್ಯೂರ್ಡಾನನ್ನು ಹಾಕಿ ಭೂಮಿಯ ಮಟ್ಟಕ್ಕೆ ನಾವು ಮುಚ್ಕೊಂಡು ಆ ಗುಣಿಗೆ ಈ ಕೆಮಿಕಲ್ ರಾಸಾಯನಿಕ ಪದಾರ್ಥಗಳನ್ನು ಹಾಕಿಬಿಟ್ಟು ಗಿಡವನ್ನು ನೆಡಬೇಕು. ಸೊ ನೆಟ್ಟ ನಂತರ ಅದಕ್ಕೆ ನಾವು ಒಂದು ಕಡ್ಡಿಯನ್ನು ಕೊಟ್ಟು ನಿಲ್ಲಿಸ್ಕೋಬೇಕು. ಮತ್ತು ಇನ್ನೊಂದು ಅದನ್ನು ನೆಟ್ಟ ಸ್ಥಳಕ್ಕೆ ನೀರು ನಿಲ್ಲದಂತೆ ಒಂದು ಸ್ವಲ್ಪ ಭೂಮಿಯನ್ನು ಭೂಮಿ ಮಟ್ಟದಿಂದ ಸ್ವಲ್ಪ ಎತ್ತರ ಮಾಡ್ಕೋಬೇಕು. ಮತ್ತು ಅದರ ಮೇಲೆ ಸೊಪ್ಪನ್ನು ಮುಚ್ಚಬೇಕು. ಯಾಕೆಂದರೆ ನೀರು ನಿಂತರೆ ಕೊಳೆ ಬಂದ್ಬಿಟ್ಟು ಆ ಗಿಡ ಸತ್ತೋಗುತ್ತೆ. ಮತ್ತು ಮಳೆ ಬಂದಾಗ ಮಣ್ಣು ಮೇಲೆ ಬರೋದ್ರಿಂದ ಮುಚ್ಕೋಬೇಕು. ಇದು ನೆಡಬೇಕಾದ್ರೆ ನಾವು ಮಾಡಬೇಕಾದಂತಹ ಕ್ರಮ.
ಈಗಾಗಲೇ ಬೆಳೆದ ಗಿಡಗಳಿಂದ ಕಾಯಿ ಕುಯ್ಯುವ ಹಂತದಲ್ಲಿರುವ ರೈತರು ನೆರಳನ್ನು ನಿಯಂತ್ರಿಸಬೇಕು. ಒಣಗಿದ ಕಾಂಡ ಇಲ್ಲವೇ ಎಲೆ ತೆಗೆದುಹಾಕಬೇಕು. ಗಿಡದಿಂದ ಅರ್ಧ ಅಡಿ ದೂರದ ವೃತ್ತದಲ್ಲಿ ಗೊಬ್ಬರವನ್ನು ನೀಡಬೇಕು. ಮಲ್ಚಿಂಗ್ ಮಾಡಿದ್ದರೆ ಅದನ್ನು ತೆಗೆದು ಏಲಕ್ಕಿ ಕೊತ್ತುಗಳನ್ನು ಸುತ್ತಿ ನಂತರ ಗೊಬ್ಬರ ಹಾಕುವುದು ಗಮನದಲ್ಲಿಡಬೇಕಾದ ಅಂಶ. 45 ದಿನಗಳಿಗೊಮ್ಮೆ ಗೊಬ್ಬರ ಪೂರೈಸಿದಲ್ಲಿ ಉತ್ತಮ ಬೆಳೆ ಬೆಳೆಯಬಹುದು.
ಈಗಾಗಲೇ ನಾವು ತೋಟಗಳನ್ನು ಬೆಳೆದು ಬೆಳೆಯನ್ನು ಕುಯ್ಯುತ್ತಿರುವ ತೋಟಗಳನ್ನು ತಗೊಂಡ್ರೆ ಈ ಕಾಲದಿಂದ ಅಂದರೆ ಜೂನ್ ಜುಲೈ ತಿಂಗಳುಗಳಿಂದ ಸುಮಾರು ಕೆಲಸಗಳನ್ನು, ಎಲ್ಲ ಕೆಲಸಗಳನ್ನು ಈಗ ಶುರು ಮಾಡಬೇಕಾಗುತ್ತೆ. ಒಂದೇದು ನೆರಳನ್ನು ನಿಯಂತ್ರಣ ಮಾಡ್ಕೋಬೇಕು ಮೊದಲು. ನೆರಳನ್ನು ನಿಯಂತ್ರಣ ಮಾಡಿದ ತಕ್ಷಣ ಎರಡನೇದು ಗಿಡಕ್ಕೆ ಸೋಗೆ ಅಂತ ಬರುತ್ತೆ, ಅಂದರೆ ಒಣಗೋಗಿರುವಂಥ ಕಾಂಡ ಮತ್ತು ಎಲೆಗಳನ್ನು ತೆಗಿಬೇಕು. ಅದನ್ನು ತೆಗೆದ್ಬಿಟ್ಟು ಅದನ್ನು ತೆಗೆದ ನಂತರ ಗುಂಡಿ ಮಾಡಿ ಊತಾಕಿ ಅದನ್ನು ಗೊಬ್ಬರ ಮಾಡ್ಕೊಬೋದು ಅಥವಾ ಅಲ್ಲೇ ಮಲ್ಚಾಗಿ ಯೂಸ್ ಮಾಡ್ಬೋದು. ಸೊ ಎರಡನೇ ಮುಖ್ಯ ಕೆಲಸ ಅಂತ ಹೇಳಿದ್ರೆ ಗೊಬ್ಬರವನ್ನು ಹಾಕುವುದು. ಗೊಬ್ಬರ ಹಾಕಬೇಕು ಅಂತ ಹೇಳಿದ್ರೆ ಆಗಲೇ ಕೊತ್ತುಗಳು ಈಚೆ ಬಂದಿರ್ತವೆ. ಯಾಕೆಂದರೆ ನಾವು ಬೇಸಿಗೆ ಕಾಲದಲ್ಲಿ ನೀರನ್ನು ಕೊಟ್ಟಿರ್ತೇವೆ. ಫೆಬ್ರವರಿ 15ರಿಂದ ನೀರನ್ನು ಕೊಡೋದ್ರಿಂದ ಸೊ ಕೊತ್ತುಗಳು ಬಂದಿರ್ತವೆ, ಕಾಯಿಗಳನ್ನು ಆಗಲೇ ಬಿಡಲಿಕ್ಕೆ ಶುರುವಾಗಿರುತ್ತೆ. ಆ ಕೊತ್ತುಗಳನ್ನು ಸುತ್ಕೋಬೇಕು ಗಿಡದ ಪಕ್ಕಕ್ಕೆ. ಸುತ್ತಕೊಂಡು ಆನಂತರ ಒಂದು ಗಿಡದಿಂದ ಒಂದು ಅರ್ಧ ಅಡಿ ದೂರದಲ್ಲಿ ವೃತ್ತಾಕಾರವಾಗಿ ಗೊಬ್ಬರವನ್ನು ಏನು ರೆಕಮೆಂಡ್ ಮಾಡಿದ್ದಾವೆ ಅಂದರೆ 125 ಸಾರಜನಕ, 125 ರಂಜಕ, 250ಅಷ್ಟು ಪೊಟ್ಯಾಶ್, ಮೂರನೇ ಒಂದು ಭಾಗ ಅಥವಾ ಎರಡನೇ ಒಂದು ಭಾಗವನ್ನು ಅರ್ಧ ಭಾಗವಷ್ಟು ಗೊಬ್ಬರವನ್ನು ನಾವು ಈ ತಿಂಗಳಿನಲ್ಲಿ ಅಂದರೆ ಜೂನ್ ಜುಲೈ ತಿಂಗಳಿನಲ್ಲಿ ಕೊಡಬೇಕಾಗುತ್ತೆ. ಸೊ ಕೊಡಬೇಕಾದಾಗ ನಾವು ಕೊತ್ತುಗಳನ್ನು ಸುತ್ಕೋಬೇಕು, ಮಲ್ಚನ್ನು ತೆಗೆದಿರಬೇಕು, ಅಂದರೆ ಈ ಸತ್ತೆಯನ್ನು ತೆಗೆದಿರಬೇಕು. ಗೊಬ್ಬರವನ್ನು ಕೊಟ್ಟು ಅದ್ರ ಮೇಲೆ ಕಾಂಪೋಸ್ಟನ್ನು ಕೊಡೋಂಗಿದ್ರೆ ಕೊಡ್ಬೋದು. ಕಾಂಪೋಸ್ಟ್ ಇದ್ದರೆ ಕಾಂಪೋಸ್ಟನ್ನು ಅಂದರೆ ಕೊಟ್ಟಿಗೆ ಗೊಬ್ಬರವನ್ನು ಕೊಡ್ಬೋದು. ಅದನ್ನು ಮುಚ್ಚಲಿಕ್ಕೆ ಸ್ವಲ್ಪ ಮಣ್ಣನ್ನು ಕೊಟ್ಬಿಟ್ಟು ಆನಂತರ ಸೊಪ್ಪು ಆ ಮಣ್ಣಿನ ಮೇಲೆ ಮತ್ತೆ ಹುಲ್ಲು ಅಂದರೆ ಸೊಪ್ಪನ್ನು ಹಾಕಿ ಆನಂತರ ಈ ಸುತ್ತಿರುವಂತಹ ಕೊತ್ತುಗಳನ್ನು ಬಿಡಿಸಬೇಕು. ಇದು ಒಂದು ಗೊಬ್ಬರವನ್ನು ಕೊಡೋಗೆ ಮಾಡಬೇಕಾದಂಥ ಕೆಲಸ. ಈ ಕೆಲಸವನ್ನು ಇಷ್ಟನ್ನು ಒಂದು ಚೆನ್ನಾಗಿ ಮಾಡಿದರೆ ಆ ಗಿಡ ಉತ್ತಮವಾಗಿ ಬೆಳೆಯುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಗೊಬ್ಬರವನ್ನು ಕೊಡೋದು ಅಂತ ಹೇಳಿದ್ರೆ ರಾಸಾಯನಿಕ ಗೊಬ್ಬರವನ್ನು ತಂದು ಸೊ ಆ ಗಿಡದ ಬುಡ ಭಾಗಕ್ಕೆ ಹಾಕಿಬಿಡೋದು. ಆನಂತರ ಬೇರೆ ಯಾವುದೇ ಕೆಲಸಗಳನ್ನು ನಾವು ಮಾಡಲಿಕ್ಕೆ ನಮ್ಮಲ್ಲಿ ಯಾಕೆ ಅಂತ ಹೇಳಿದ್ರೆ ಕಾರ್ಮಿಕರ ಕೊರತೆ ಇರೋದ್ರಿಂದ ಮಾಡ್ತಾ ಇಲ್ಲ. ಬಟ್ ಮಾಡಿದರೆ ಆ ತೋಟಗಳು ಉತ್ತಮವಾಗಿ ಬೆಳೀತವೆ. ಮತ್ತು ಅದು ಈ ಗೊಬ್ಬರವನ್ನು ನಾವು ಜೂನಲ್ಲಿ ಕೊಡ್ಬೋದು, ಜೂನ್ ಜುಲೈನಲ್ಲಿ ಮಳೆ ನೋಡಿಕೊಂಡು ಆನಂತರ ಸೆಪ್ಟೆಂಬರ್ನಲ್ಲಿ ಕೊಡ್ಬೋದು, ಮತ್ತು ಅಕ್ಟೋಬರ್ ನವಂಬರ್ನಲ್ಲಿ 3 ಸಾರಿ ಕೊಟ್ಟರೆ ಇನ್ನೂ ಉತ್ತಮವಾಗಿ ಬೆಳೆಯುತ್ತೆ. ಆದರೆ 2 ಸಾರಿ ನಾವು ಸಾಮಾನ್ಯವಾಗಿ ಕೊಡ್ತಾ ಇದ್ದೇವೆ, 3 ಸಾರಿ ಕೊಡೋದು. ಕೊಟ್ಟಿಗೆ ಗೊಬ್ಬರವನ್ನು ಕೊಡಬೇಕು, ಅದ್ರ ಜೊತೆಗೆ ರಾಸಾಯನಿಕ ಗೊಬ್ಬರಗಳನ್ನು ಕೊಟ್ಕೋಬೇಕು. ಸೊ ಇದು ನಾವು ಮಾಡಬೇಕಾದಂಥ ಜೂನ್ ಜುಲೈ ತಿಂಗಳಿನಲ್ಲಿ ಮುಖ್ಯವಾಗಿ ಮಾಡಬೇಕಾದಂಥ ಕೆಲಸ.
ಏಲಕ್ಕಿ ಬೆಳೆಗಾರರು ನೀರು ಕಾಲುವೆಗಳನ್ನು ಸ್ವಚ್ಛಗೊಳಿಸುವುದರಿಂದ ಕೊಳೆ ರೋಗ ನಿಯಂತ್ರಿಸಬಹುದಾಗಿದೆ. ಅಲ್ಲದೆ ಬೋಡೋ ದ್ರಾವಣ ಸಿಂಪರಣೆಯಿಂದ ಎಲೆಚುಕ್ಕೆ ರೋಗ ಮತ್ತು ಕೊಳೆ ರೋಗವನ್ನು ನಿಯಂತ್ರಿಸಬಹುದು.
ಚರಂಡಿಗಳನ್ನು ಕ್ಲೀನ್ ಮಾಡ್ಕೋಬೇಕು. ಯಾಕೆಂತ ಹೇಳಿದ್ರೆ ಮಳೆ ಜಾಸ್ತಿ ಆಗಿಬಿಟ್ರೆ ಕೊಳೆ ರೋಗಗಳು ಬರಲಿಕ್ಕಾಗುತ್ತೆ. ಸೊ ಚರಂಡಿಗಳನ್ನು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಚರಂಡಿ ಏನಿದೆ ಆ ಚರಂಡಿಗಳನ್ನು ಕ್ಲೀನ್ ಮಾಡಿಕೊಂಡ್ರೆ ಕೊಳೆ ರೋಗ ಬರೋದು ಕಡಿಮೆ ಆಗುತ್ತೆ. ಸೊ ಅನಂತರ ಇನ್ನೊಂದು ಬೋಡೋ ದ್ರಾವಣವನ್ನು ಎಲೆಗಳಿಗೆ ಸಿಂಪಡಣೆ ಮಾಡ್ಕೋಬೇಕಾಗುತ್ತೆ. ಯಾಕೆಂತ ಹೇಳಿದರೆ ಈ ಹೆಚ್ಚಿಗೆ ಮಳೆ ಆದರೆ ಕೊಳೆ ರೋಗ ಅಂದರೆ ಎಲೆ ಕೊಳೆ ರೋಗ ಬರ್ಬೋದು, ಬುಡ ಕೊಳೆ ರೋಗ ಬರ್ಬೋದು. ಇದನ್ನೆಲ್ಲ ತಡಿಲಿಕ್ಕೆ ಬೋಡೋವನ್ನು ಮಾಡಿದರೆ ಎಲೆ ಚುಕ್ಕೆ ರೋಗ ಕಡಿಮೆ ಆಗುತ್ತೆ, ಎಲೆ ಕೊಳೆ ರೋಗ ಕಡಿಮೆ ಆಗುತ್ತೆ. ಸೊ ಅದೊಂದನ್ನು ನಾವು ಜೂನ್ ತಿಂಗಳಿನಲ್ಲಿ ಮಾಡಿದರೆ ತೋಟಗಳು ತುಂಬ ಗ್ರೀನ್ ಆಗಿರ್ತವೆ, ಹಸಿರಾಗಿರ್ತವೆ. ಸೊ ಇದು ಬಹಳ ಮುಖ್ಯವಾದ ಕೆಲಸ. ಆನಂತರ ನಾವು ತಿರ್ಗಾ ಏನಾದರೂ ಕೊಳೆಗಳು ಬಂದರೆ ಕಾಪರ್ ಆಕ್ಸಿಕ್ಲೋರೈಡ್ ದ್ರಾವಣವನ್ನು ಬುಡಕ್ಕೆ ಹಾಕಬೇಕಾಗತ್ತೆ. ಸೊ ಅದು ಬಂದೋದ್ರಿಂದ ಬುಡ ಕೊಳೆಯನ್ನು ನಾವು ನಿಯಂತ್ರಣ ಮಾಡ್ಕೋಬೋದು. ನಂತರ ಏನಾಗುತ್ತೆ ಅಂತ ಹೇಳಿದರೆ, ಸೊ ಸೆಪ್ಟೆಂಬರ್ ನಂತರ ಹಣ್ಣುಗಳಾಗ್ತವೆ. ಹಣ್ಣುಗಳನ್ನು ನಾವು ಕುಯ್ಲಿಕ್ಕೆ ಶುರು ಮಾಡ್ತೇವೆ. ಸೊ ಒಂದು 15ರಿಂದ 25 ದಿನಕ್ಕೆ ಹಣ್ಣಾಗುತ್ತೆ. ಹಣ್ಣಾದಾಗ ಇದು ಏಲಕ್ಕಿ ಹಳದಿ ಕಲಕ್ಕೆ ಬರುತ್ತೆ. ಅದನ್ನು ಕುಯ್ದುಬಿಟ್ಟು ನಮ್ಮ ಡ್ರೈಯರ್ಗಳಲ್ಲಿ ಒಣಗಿಸ್ಕೋಬೇಕಾಗುತ್ತೆ. ಅದನ್ನು ಒಣಗಿಸೋದು ಅಂತ ಹೇಳಿದರೆ 45 ಡಿಗ್ರಿ ಸೆಂಟಿಗ್ರೇಡ್ ಡ್ರೈಯರ್ನಲ್ಲಿ ಸುಮಾರು 40 ಗಂಟೆಯಷ್ಟು ಒಣಗಿಸ್ಬೇಕಾಗತ್ತೆ. ಸೊ 28ರಿಂದ 42 ಗಂಟೆ ಒಣಗಿಸಿದರೆ ಅದು ಉತ್ತಮವಾಗಿ ಒಣಗಿ ಗ್ರೀನ್ ಕಲರ್ ಇರುತ್ತೆ ಅಥವಾ ಲೈಟ್ ಯೆಲ್ಲೋ ಕಲರ್ ಇರುತ್ತೆ ಏಲಕ್ಕಿ. ಸೊ ಇದು ಬಹಳ ಮುಖ್ಯ. ಅಂದರೆ ಇಲ್ಲೇನು ಗೊಬ್ಬರವನ್ನು ಕೊಡೋದು, ಸೊ ಚರಂಡಿಯನ್ನು ವ್ಯವಸ್ಥೆ ಮಾಡ್ಕೊಳ್ಳೋದು, ನೆರಳಿನ ವ್ಯವಸ್ಥೆ ಮಾಡ್ಕೊಳ್ಳೋದು.
ಏಲಕ್ಕಿಗೆ ಮಳೆಗಾಲದಲ್ಲಿ ಕೀಟಗಳು ಕಡಿಮೆ. ಒಂದೊಮ್ಮೆ ಕೀಟಬಾಧೆ ಕಂಡುಬಂದರೆ ಸೂಕ್ತ ಔಷಧೋಪಚಾರದ ಮೂಲಕ ನಿಯಂತ್ರಿಸಬಹುದು. 2 ತಿಂಗಳಿಗೊಮ್ಮೆ ಶಿಫಾರಿತ ಔಷಧಿ ಸಿಂಪರಣೆ ಮಾಡುವ ಮೂಲಕ ಏಲಕ್ಕಿ ಬೆಳೆಯಲ್ಲಿ ಕಜ್ಜಿಕಾಯಿ ಹಾವಳಿಯನ್ನು ನಿಯಂತ್ರಿಸಬಹುದು.
ಕೀಟಗಳು ಬರ್ತವೆ. ಈಗ ಮಳೆಗಾಲದಲ್ಲಿ ಕೀಟಗಳ ಹಾವಳಿ ಕಡಿಮೆ ಇರುತ್ತೆ. ಸೊ ಅದನ್ನು ತಡೆಗಟ್ಕೋಬೇಕು ಅಂತ ಹೇಳಿದರೆ ಸೆಪ್ಟೆಂಬರ್ನಲ್ಲಿ ಯಾವುದಾದ್ರೂ ಒಂದು ಮಾನೋಕ್ರೋಟೋಫಾಸು ಅಥವಾ ಕ್ವಿನಾಲ್ಫಾಸು ದ್ರಾವಣವನ್ನು 2 ml per litre ಸಿಂಪಡಣೆ ಮಾಡೋದ್ರಿಂದ ಕೀಟಗಳನ್ನು ನಾವು ಅನಂತರ ಮಾಡ್ಕೋಬೋದು. ಅದ್ರ ಜೊತೆಗೆ ಬೇರುಗಂಟು ಹುಳುಗಳಿರ್ತವೆ. ಆವಾಗ ಜೂನ್ ತಿಂಗಳಿನಲ್ಲೇ ನಾವು ಅಂಥ ತೋಟಗಳಲ್ಲಿ ಬೇರುಗಂಟು ಹುಳು ಬರುವಂಥ ತೋಟಗಳು ಅಥವಾ ಸಾಮಾನ್ಯವಾಗಿ ಒಂದು 30ರಿಂದ 40 ಗ್ರಾಮ್ಸಷ್ಟು ಪ್ಯೂರ್ಡಾನ್ ಹರಳುಗಳನ್ನು ಅಥವಾ ಪೋರೇಟ್ ಹರಳುಗಳನ್ನು ಈ 5ರಿಂದ 6 ಹೋಲ್ಗಳನ್ನು ಮಾಡಿಬಿಟ್ಟು ಹಾಕಿ ಮುಚ್ಚಬೇಕು. ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ ಉತ್ತಮವಾಗಿ ಗಿಡ ಬೆಳೆಯುತ್ತೆ, ಬೇರುಗಂಟುಗಳು ಹುಳ ಅಥವಾ ರೂಟ್ ಗ್ರಬ್ಸ್ ಇದ್ದರೆ ಕಂಟ್ರೋಲ್ ಆಗುತ್ತೆ. ಸೊ ಇಷ್ಟು ನಾವು ಕೆಲಸಗಳನ್ನು ಕರೆಕ್ಟ್ ಸಮಯಕ್ಕೆ ಮಾಡಿದರೆ ನಾವು ಉತ್ತಮವಾಗಿ ಏಲಕ್ಕಿಯನ್ನು ಬೆಳಿಬೋದು. ಅಥವಾ ನಾವು ತುಂಬ ಜಾಸ್ತಿಯಾಗಿ ಏಲಕ್ಕಿಯನ್ನು ಬೆಳಿಬೇಕು, ತುಂಬ ನಾವು ಇದನ್ನು ಮಾಡ್ಕೋಬೇಕಿದೆ ಅಂತ ಹೇಳಿದರೆ ಇನ್ನೂ ಪ್ರತಿ ಒಂದು 45 ದಿನಕ್ಕೊಮ್ಮೆ ಗೊಬ್ಬರವನ್ನು ಸ್ಪ್ಲಿಟ್ ಮಾಡಿ ಕೊಟ್ಕೊಂಡು ಹೋಗ್ಬೋದು. ಅದರಿಂದ ಉತ್ತಮವಾಗಿ ಇಳುವರಿಯನ್ನು ಬರುತ್ತೆ. ಮತ್ತು ಕೆಲವು ಈಗ ನೆಲ್ಯಾಣಿ ಅಂತ ತಳಿಗಳನ್ನು ನೀವು ತಗೊಂಡ್ರೆ ಈ ತಳಿಗಳಲ್ಲಿ ಬೋರರು ಮತ್ತು ಕಜ್ಜಿ ಕಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಆವಾಗ ನಾವು ಜನವರಿ ಫೆಬ್ರವರಿಯಿಂದನೇ ಈ ರಾಸಾಯನಿಕಗಳನ್ನು, ಅಂದರೆ ಕ್ವಿನಾಲ್ಫಾಸ್ ಇರ್ಬೋದು, ಮಾನೋಕ್ರೋಟೋಫಾಸ್ ಇರ್ಬೋದು, ಅಥವಾ ಪೋಸೊಲಾನ್ ಇರ್ಬೋದು, ಅಥವಾ ಕ್ಲೋರೋಫೈರಿಫಾಸ್, ಈ ಯಾವುದಾದ್ರು ಒಂದು ಕೆಮಿಕಲನ್ನು 2 ತಿಂಗಳಿಗೆ ಒಂದು ಸಾರಿ ನಾವು ಸಿಂಪಡಣೆ ಮಾಡ್ಕೊಂಡು ಬಂದರೆ ಕಜ್ಜಿಕಾಯಿಗಳು ಅವಳಿಯನ್ನು ಕಡಿಮೆ ಮಾಡ್ಕೋಬೋದು. ಸೊ ಕಜ್ಜಿಕಾಯಿ ಕಡಿಮೆ ಆಯಿತು ಅಂತ ಹೇಳಿದರೆ ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ಸಿಕ್ಕುತ್ತೆ. ಕಜ್ಜಿಯಿಂದಲೇ ನಮಗೆ ಮಾರುಕಟ್ಟೆಯ ಬೆಲೆ ಕಡಿಮೆ ಆಗ್ತಾಯಿದೆ ಏಲಕ್ಕಿಯಲ್ಲಿ. ಆದ್ದರಿಂದ ಅದನ್ನು ನಾವು ನಿಯಂತ್ರಣ ಮಾಡ್ಕೋಬೇಕು ಅಂತ ಹೇಳಿದರೆ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಅದನ್ನು ಸಿಂಪಡಣೆಯನ್ನು ಕರೆಕ್ಟ್ ಮಾಡಬೇಕು. ಜೂನ್ ತಿಂಗಳಿನಿಂದ ಈ ಕೀಟಗಳ ಬಾಧೆ ಕಡಿಮೆ ಆಗುತ್ತೆ. ಜೂನ್ನಿಂದ ರೋಗಗಳ ಬಾಧೆ ಜಾಸ್ತಿ ಆಗಲಿಕ್ಕೆ ಶುರು ಆಗುತ್ತೆ. ಆದ್ದರಿಂದ ನಾನು ಆಗಲೇ ಹೇಳಿದಾಗೆ ಬೋಡೋ ದ್ರಾವಣವನ್ನು ಸಿಂಪಡಣೆ ಮಾಡ್ಕೋಬೇಕು, ಮತ್ತು ತಗ್ಗು ಪ್ರದೇಶವಾಗಿದೆ ಚರಂಡಿ ವ್ಯವಸ್ಥೆಯನ್ನು ಸರಿ ಮಾಡ್ಕೋಬೇಕು, ಮತ್ತು ಯಾವುದೇ ಕಾರಣಕ್ಕೂ ಗಿಡದ ಬುಡದಲ್ಲಿ ನೀರು ನಿಲ್ಲದಂತೆ ನೋಡ್ಕೊಬೇಕು. ಸೊ ಮತ್ತು ಏನಾದರೂ ಒಣಗಿದ ಎಲೆಗಳನ್ನು ಕ್ರಮೇಣ ಕ್ರಮೇಣ ತೆಗಿತಾ ಇರಬೇಕು. ಸೊ ಮತ್ತು ಕೊತ್ತುಗಳ ಮೇಲೆ ಅಂದರೆ ಕಾಪರ್ ಆಕ್ಸಿಕ್ಲೋರೈಡ್ ಸಿಂಪಡಣೆ ಮಾಡ್ಕೋಬೇಕು. ಆವಾಗ ಕಾಯಿ ಕೊಳೆ ರೋಗವನ್ನು ಸುಧಾ ನಾವು ಹತೋಟಿ ಮಾಡ್ಕೊಬೋದು. ಈ ಎಲ್ಲ ಅಂಶಗಳನ್ನು ನಾವು ಸರಿಯಾಗಿ ನೋಡಿಕೊಂಡು ಮಾಡ್ಕೊಂಡು ಬಂದರೆ ಈ ರೋಗ, ಕೀಟಬಾಧೆಗಳು ಮತ್ತು ನಮ್ಮ ಮಾಡಬೇಕಾದಂಥ ಬೇಸಾಯ ಕ್ರಮಗಳಿಂದ ನಾವು ಉತ್ತಮವಾದ ಇಳುವರಿಯನ್ನು ತಗೋಬೇಕು. ಉತ್ತಮವಾದ ಇಳುವರಿ ಅಂದರೆ ಒಂದು ಎಕರೆಗೆ 200ರಿಂದ 250 kg ಏಲಕ್ಕಿಯನ್ನು ಕುಯ್ಲಿಕ್ಕೆ ಶುರು ಮಾಡಿದರೆ ಅದು ಒಂದು ಉತ್ತಮವಾದ ಇಳುವರಿ ಆಗುತ್ತೆ. ಸುಮಾರು ರೈತರು 700ರಿಂದ 800 kgಯನ್ನು ಕೂದು ಸದಾ ತೋರಿಸಿದ್ದಾರೆ. ಅಂದರೆ ಉತ್ತಮವಾಗಿ ಮಾಡೋದರಿಂದ ಸೊ ನಾವು ತೋರಿಸ್ಬೋದು. ಆದರೆ ಅವಾಗ ಏನಂದರೆ ಮುಂಜಾಗೃತವಾಗಿ ಏನೇನು ಮಾಡಬೇಕು, ಪ್ರತಿಯೊಂದು 45 ದಿನ ಅಥವಾ 2 ತಿಂಗಳಿಗೊಮ್ಮೆ ಕೃಷಿ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡ್ಕೊಂಡು ಬಂದರೆ, ನೋಡಿ ಮಾಡ್ಕೊಂಡು ಬಂದರೆ ಈ ಏಲಕ್ಕಿಯನ್ನು ಉತ್ತಮವಾಗಿ ಉತ್ಪಾದನೆ ಮಾಡ್ಬೋದು.
ಸೆಪ್ಟೆಂಬರ್ ನಂತರ ಏಲಕ್ಕಿ ಕುಯ್ಲು ಮಾಡುವುದು ಉತ್ತಮ. ಡ್ರೈಯರ್ಗಳಲ್ಲಿ ನಿಗದಿತ ತಾಪಮಾನದಲ್ಲಿ 48 ಗಂಟೆಗಳ ಕಾಲ ಒಣಗಿಸಿದರೆ ಏಲಕ್ಕಿ ಮಾರುಕಟ್ಟೆಗೆ ಕಳುಹಿಸಲು ಸಿದ್ಧವಾಗುತ್ತದೆ. ಈ ಎಲ್ಲ ಕ್ರಮಗಳನ್ನು ಅನುಸರಿಸಿ ಏಲಕ್ಕಿ ಬೆಳೆಗಾರರು ಉತ್ತಮ ಬೆಳೆಯನ್ನು ಬೆಳೆಯಬಹುದು.